ಈಗಾಗಲೇ ಆ ಒಂದು ತಿರುಳ್ಗನ್ನಡದ ಬೆಳ್ನುಡಿ ಇಂತಕ್ಕಂಥ ಒಂದು ಈ ಗದ್ಯ ಭಾಗದಲ್ಲಿ ಗಂಡ ಹೆಂಡತಿಯರಾಗಿರ್ತಕ್ಕಂಥ ಮನೋರಮೆ ಮತ್ತು ಮುದ್ದಣ್ಣ ಆಗಿರ್ತಕ್ಕಂಥವ್ರು ಯಾವ ರೀತಿ ಆಪ್ತ ಸಂವಾದದಲ್ಲಿ ತೊಡಗ್ತಾರೆ ಅಂತಕ್ಕಂಥ ರೀತಿಯಿಂದ ಈ ಒಂದು ಗದ್ಯಭಾಗ ಅಂತಕ್ಕಂಥದ್ದು ಮುಂದುವರಿಯುತ್ತಾ ಹೋಗುತ್ತೆ, ಪ್ರಾರಂಭವಾಗುತ್ತಾ ಹೋಗುತ್ತೆ. ಸೊ ಇಲ್ಲಿ ಗಮನಿಸಿ. ಕಾಡುಂ ನಾಡುಂ ಮನೋಜ್ಞಮಾಗೆ ಸಂಪ್ರಾಪ್ತಮಾದ ವರ್ಷಕಾಲದೊಳಂದ ದೇವಸಮಂ ಬೈಗುಂಬಳ್ತೆ ಎಂದಿನಂತ್ ಇರಲ್ ಓಲಗಮಂ ಪರಿಯೇ ಕಬ್ಬಿಗರ ಬಲ್ಹಮಂ ಮುದ್ದಣ್ಣನ ಅರಮನೆಯಂ ಪೊರಮಟ್ಟು ನೆರವೀದಿ ಬಿಡಿದು ಪರವೀಡಿಗೈ ತರ್ಪುದ ಆತನ ಮಡದಿ ಮನೋರಮೆ ದೂರದೇ ಕಂಡದ್ದು ಇದಿರು ಬಂದು ಕಾಲಿಗೆ ನೀರಂ ನೀಡಿ ಮತ್ತಂ ಕೈವಿಡಿದು ಒಳ ಚೌಕಿಗೊಯ್ದು ಮಣೆಯಿತ್ತು ಕುಳ್ಳರಿಸಿ ಒಡನೆಯೇ ತನಿವಣ್ಣಂ ತಿನ್ನಲಿತ್ತು ಕೆನೆವಾಲಂ ಕುಡಿವತ್ತು. ಕಾಡುಂ ನಾಡುಂ ಮನೋಜ್ಞವಾಗಿ ಸಂಪ್ರಾಪ್ತಮಾದ ವರ್ಷಕಾಲದೊಳಂದ ದೇವಸಮಂ. ಕಾಡು ಮತ್ತು ನಾಡುಗಳಿಗೆ ಅಲ್ಲಿ ಮನೋಜ್ಞ ಅಂತಂದರೆ ಮನೋಹರವಾಗಿ ಅಥವಾ ಸುಂದರವಾಗಿ, ಸಂಪ್ರಾಪ್ತವಾದ ಅಂತಂದರೆ ಒದಗಿ ಬಂದಿರುವ, ವರ್ಷಕಾಲದೊಳೊಂದು ದೇವಸಮಂ ಮಳೆಗಾಲದ ಒಂದು ದಿವಸ. ಕಾಡು ಮತ್ತು ನಾಡುಗಳಿಗೆ ತುಂಬ ಸುಂದರವಾಗಿ ಒದಗಿ ಬಂದಿರತಕ್ಕಂಥ ಮಳೆಗಾಲದ ಒಂದು ದಿವಸ. ಬೈಗುಂಬಳ್ತೆ, ಬೈಗುಂಬಳ್ತೆ ಅಂತಂದರೆ ಇಲ್ಲಿ ಸಂಜೆಯ ದಿವಸ ಅಂತ ಕರೆದ್ವಿ. ಬೈಗುಂಬಳ್ತೆ ಅಂತಂದ್ರೆ ಸಂಜೆಯ ದಿವಸ, ಎಂದಿನಂತೆ ಯಾವಾಗಲೂ ಇರುವಂತೆ, ಎಂದಿನಂತಿರಲ್ ಅಂದರೆ ಸಂಜೆಯ ದಿವಸ ಎಂದಿನಂತೆ ಇರಲು, ಸಂಜೆಯ ಹೊತ್ತಿನಲ್ಲಿ ಓಲಗಮಂ ಎಂದಿನಂತಿರಲ್ ಓಲಗಮಂ ಪರಿಯೇ ಅಂತಂದರೆ ರಾಜನ ಸಭೆಯನ್ನು, ರಾಜನ ಸಭೆ ಅಂತಕ್ಕಂಥದ್ದು ಮುಗಿಯಲು, ಪರಿಯೇ ಅಂತಂದರೆ ಮುಗಿಯಲು. ಅಂದರೆ ಇಲ್ಲಿ ಸ ಇಲ್ಲಿ ಮುದ್ದಣ್ಣ ಆಗಿರ್ತಕ್ಕಂಥ ಮುದ್ದಣ್ಣ ಏನು ಮಾಡ್ತಾನೆ ಅಂತಂದರೆ ರಾಜನ ಸಭೆಯಲ್ಲಿ ಕವಿಗೋಷ್ಠಿಗಳನ್ನು ಮಾಡೋದಕ್ಕೆ ಹೋಗ್ತಾ ಇರ್ತಾನೆ. ಸೊ ಹಿಂದಿನ ಕಾಲದಲ್ಲಿ ನೀವು ನೋಡಬೇಕು, ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ ಈ ರಾಜನ ಒಂದು ಸಭೆಯಲ್ಲಿ ಈ ವಿಚಾರಗೋಷ್ಠಿಗಳನ್ನು ಅಥವಾ ಕವಿಗೋಷ್ಠಿಗಳನ್ನು ಮಾಡೋದಕ್ಕೆ ಹೋಗ್ತಾ ಇದ್ರು, ಅಥವಾ ಹಾಡನ್ನು ಹಾಡೋದ್ರ ಮುಖಾಂತರ ಆ ರಾಜನನ್ನು ಸಂತೃಪ್ತಿ ಪಡಿಸ್ತಾ ಇದ್ರು ಅಂತಕ್ಕಂಥದ್ದು. ಮೇಕ ತೋಕಕು ಮೇಕ ಮೇಕ ತೋಕಕು ಮೇಕ ಮೇಕ ತೋಕ ಮೇಕ ಮೇಕ ತೋಕ ಮೇಕ ತೋಕಕು ಮೇಕ ಮೇಕ ತೋಕ ಮೇಕ ಮೇಕ ತೋಕ ಮೇಕ ತೋಕಕು ಮೇಕ ಮೇಕ ತೋಕ ಮೇಕ ಮೇಕ ತೋಕ. ಅಂದರೆ ಇಲ್ಲಿ ಯಾಕೆ ಅಂದರೆ ಇಲ್ಲಿ ರಾಜನ ಸಭೆಗಳಲ್ಲಿ ಆಗಿರ್ತಕ್ಕಂಥವ್ರು ರಾಜನನ್ನು ಸಂತೃಪ್ತಿ ಪಡಿಸೋದಕ್ಕಾಗಿ, ಸಂತೋಷ ಪಡಿಸೋದಕ್ಕಾಗಿ ಕವಿಗಳಾಗಿರ್ತಕ್ಕಂಥವ್ರು. ಈಗಾಗಲೇ ನೀವು ನೋಡಬೇಕು, ಆ ಒಂದು ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಅಷ್ಟ ದಿಗ್ಗಜರು ಅಂತಕ್ಕಂಥದ್ದು ಎಂಟು ಕವಿಗಳಾಗಿರ್ತಕ್ಕಂಥವ್ರು ಇರ್ತಾಯಿದ್ರು. ಕಾರಣ ಆತನನ್ನು ಏನು ಮಾಡ್ತಾ ಇದ್ರು ಅಂದರೆ ಸಂತೋಷ ಪಡಿಸೋದಕ್ಕಾಗಿ ಅನೇಕ ಹಾಡುಗಳನ್ನು ಹಾಡ್ತಾಯಿದ್ರು. ಈಗ ನಾನು ಹಾಡ್ತಕ್ಕಂಥ ಒಂದು ಹಾಡು ಆ ಕೃಷ್ಣ ದೇವರಾಯನ ಒಂದು ಆಸ್ಥಾನದಲ್ಲಿ ಹಾಡ್ತಾರೆ. ಒಬ್ಬ ಅಲ್ಲಸಾನಿ ಪೆದ್ದಣ್ಣ ಅಂತಕ್ಕಂತಹ ಒಂದು ಕವಿ ಆಗಿರ್ತಕ್ಕಂಥ ಈ ಹಾಡನ್ನು ಹಾಡ್ತಾನೆ. ಅಂದರೆ ಯಾರು ಚೆನ್ನಾಗಿ ಆ ರಾಜನನ್ನು ಸಂತೋಷ ಪಡಿಸ್ತಾರೋ ಅವನಿಗೆ ಉಡುಗೊರೆಗಳನ್ನು ಕೊಡ್ತಾಯಿದ್ರು. ಇಂತಹ ಒಂದು ಕವಿಗೋಷ್ಠಿಯನ್ನು ಮಾಡೋದಕ್ಕೆ ರಾಜನ ಸಭೆಗೆ ಹೋಗಿರ್ತಾನೆ ಯಾರು? ಮುದ್ದಣ್ಣ. ಅದನ್ನೇ ಇಲ್ಲಿ ಕಾಡು ಮತ್ತು ನಾಡುಗಳಿಗೆ ತುಂಬ ಮನೋಹರವಾಗಿ ಒದಗಿ ಬಂದಿರತಕ್ಕಂಥ ಮಳೆಗಾಲದ ಒಂದು ದಿವಸ ಸ ಇಲ್ಲಿ ಸ ಸಂಜೆಯ ಹೊತ್ತಿನಲ್ಲಿ ಎಂದಿನಂತೆ ಇರಲು ರಾಜನ ಸಭೆ ಪರಿಯೇ, ರಾಜನ ಸಭೆ ಅಂತಕ್ಕಂಥದ್ದು ಮುಗಿಯಲು, ಓಲಗ ಅಂದರೆ ರಾಜನ ಸಭೆ, ಓ ಪರಿ ಅಂದರೆ ಮುಗಿಯಲು, ರಾಜನ ಸಭೆ ಅಂತಕ್ಕಂಥದ್ದು ಮುಗಿಯಲು ಕಬ್ಬಿಗರ ಬಲ್ಹಮಂ, ಕಬ್ಬಿಗರ ಬಲ್ಹಮಂ ಕವಿ ಗುರು ಎನಿಸಿರುವಂತಹ ಮುದ್ದಣ್ಣ, ಕಬ್ಬಿಗರ ಬಲ್ಹ ಅಂತಂದರೆ ಕಬ್ಬಿಗರ ಬಲ್ಹ ಅಂತಂದರೆ ಇಲ್ಲಿ ಕವಿಗುರು ಎನಿಸಿರುವಂತಹ ಮುದ್ದಣ್ಣ ಅರಮನೆಯಂ ಪೊರಮಟ್ಟು ಅಂದರೆ ಅರಮನೆಯಿಂದ ಹೊರಹೊರಟು ನೆರವೀದಿ ಹಿಡಿದು ಅಂದರೆ ಪಕ್ಕದ ಬೀದಿಯನ್ನು ಹಿಡಿದು ಪರವೀಡಿಗೈದು ತರ್ಪದ ಮಾತನ ಮಡದಿ ಅಂದರೆ ಪಕ್ಕದ ಬೀದಿಯನ್ನು ಹಿಡಿದು ನಡೆದು ಬರುತ್ತಿದ್ದಾಗ, ತನ್ನ ಸಹ ಮನೆಯ ಕಡೆಗೆ ನಡೆದು ಬರುತ್ತಿದ್ದಾಗ ಆತನ ಮಡದಿ ದೂರದ್ದೇ ಕಂಡದ್ದು. ಅಂದರೆ ಪಕ್ಕದ ಬೀದಿಯಲ್ಲಿ ನಡೆದು ಬರುತ್ತಿದ್ದಾಗ ದೂರದಿಂದಲೇ ನಿಂತು ನೋಡ್ತಾಳೆ. ಯಾರು? ಆತನ ಮಡದಿಯಾಗಿರ್ತಕ್ಕಂಥ, ಹೆಂಡತಿಯಾಗಿರ್ತಕ್ಕಂಥ ಮನೋರಮೆ. ಇಲ್ಲಿ ನೆರವೀದಿ ಹಿಡಿದು, ನೆರವೀದಿ ಹಿಡಿದು ಅಂದರೆ ಪಕ್ಕದ ಬೀದಿಯನ್ನು ಹಿಡಿದು. ಅಲ್ಲಿ ನೀವು ನೋಡಬೇಕಿಲ್ಲಿ ತತ್ಸಮ ತದ್ಭವ ಅಲ್ಲಿ ಬರುತ್ತೆ. ವೀಧಿ ಬೀದಿ, ನೆರವೀದಿ ಹಿಡಿದು ಅಂದರೆ ಇಲ್ಲಿ ಪಕ್ಕದ ಬೀದಿಯನ್ನು ಹಿಡಿದು ಅಂತ, ವೀಧಿ ಬೀದಿ. ಸ ಪರವೀಡಿಗೈದು ತರ್ಪುದ ಆತನ ಮಡದಿ ದೂರದ್ದೇ ಕಂಡದ್ದು ಇದಿರುವಂದು. ಅಂದರೆ ಇಲ್ಲಿ ಕಾಡು ಮತ್ತು ನಾಡುಗಳಿಗೆ ತುಂಬ ಮನೋಹರವಾಗಿರುವ ಮಳೆಗಾಲದ ಒಂದು ದಿವಸ ಕವಿಗುರು ಎನಿಸಿರುವಂತಹ ಮುದ್ದಣ್ಣ ರಾಜನ ಸಭೆಯಿಂದ ಹೊರಹೊರಟು ಪಕ್ಕದ ಬೀದಿಯಲ್ಲಿ ತನ್ನ ಮನೆಯ ಕಡೆಗೆ ನಡೆದು ಬರುತ್ತಿದ್ದಾಗ ದೂರದಿಂದಲೇ ನಿಂತು ನೋಡಿದಂತಹ ಮನೋರಮೆ, ದೂರದ್ದೇ ಕಂಡದ್ದು, ದೂರದಿಂದಲೇ ನಿಂತು ನೋಡಿದಂತಹ ಮನೋರಮೆ ಇದಿರುವಂದು ಆತನಿಗೆ ಎದುರುಗೊಂಡು, ಆತನಿಗೆ ಮುದ್ದಣ್ಣನಿಗೆ ಎದುರುಗೊಂಡು ಕಾಲಿಗೆ ನೀರಂ ಕಾಲಿಗೆ ನೀರಂ ನೀಡಿ ಕೈಕಾಲುಗಳನ್ನು ತೊಳೆಯಲು ನೀರನ್ನು ಕೊಟ್ಟು ಅನಂತರ ಮೊತ್ತಂ ಅನಂತರ ಆತನ ಕೈ ಹಿಡಿದು ಒಳಚೌಕಿಗೊಯ್ದು ಆತನ ಕೈಗಳನ್ನು ಹಿಡಿದುಕೊಂಡು ಹೋಗಿ ಒಳಮನೆಗೆ ಪ್ರವೇಶಿಸಿ ಮಣೆಯಿತ್ತು ಕುಳ್ಳಿರಿಸಿ ಮಣೆಯನ್ನು ಹಾಕಿ ಕುಳ್ಳಿರಿಸಿ ಅವನಿಗೆ ಒಡನೆಯೇ ತಕ್ಷಣವೇ ತಿನ್ನಲು ತಿನ್ನವಣ್ಣಂ ತಿನ್ನಲಿತ್ತು ತಿನ್ನಲು ರುಚಿಕರವಾಗಿರ್ತಕ್ಕಂತಹ ಹಣ್ಣುಗಳನ್ನು ಕೊಟ್ಟು ಅನಂತರ ಕೆನೆವಾಲಂ ಕುಡಿವತ್ತು ಕುಡಿಯಲು ಕೆನಭರಿತವಾಗಿರ್ತಕ್ಕಂತಹ ಹಾಲನ್ನು ಕೊಟ್ಟು ಕೆನಭರಿತವಾಗಿರ್ತಕ್ಕಂಥ ಹಾಲನ್ನು ಕೊಟ್ಟು ಉಪಚರಿಸಿದಳ್, ಉಪಚಾರವನ್ನು ಮಾಡ್ತಾಳೆ. ನೋಡಿ, ಅವನಿಗೆ ಸಹ ತಕ್ಷಣವೇ ಅವನು ಮನೆಗೆ ಬಂದ ತಕ್ಷಣ ಅವನಿಗೆ ಕೈ ಕಾಲುಗಳನ್ನು ತೊಳೆಯಲು ನೀರನ್ನು ಕೊಡ್ತಾಳೆ, ಕೈ ಕಾಲುಗಳನ್ನು ತೊಳೆಯಲು ನೀರನ್ನು ಕೊಡ್ತಾಳೆ. ಅನಂತರ ತಿನ್ನಲು ರುಚಿಕರವಾಗಿರ್ತಕ್ಕಂಥ ಅನ್ನಗಳನ್ನು ಕೊಡ್ತಾಳೆ. ಅನಂತರ ಅವನಿಗೆ ಕುಡಿಯಲು ಕೆನೆಭರಿತವಾಗಿರ್ತಕ್ಕಂಥ ಹಾಲನ್ನು ಕೊಟ್ಟು ಈ ರೀತಿಯಾಗಿ ಆ ಮುದ್ದಣ್ಣನನ್ನು ಉಪಚಾರ ಮಾಡ್ತಾಳೆ. ಯಾರು? ಮನೋರಮೆ. ನೋಡಿ, ಈ ಉಪಚಾರದಿಂದ ಆತನ ಪಸಿವಂ ಬಳಲಿಕೆಯಂ ಮುಡಿಯೇ. ಈ ಉಪಚಾರದಿಂದ, ಮನೋರಮೆ ಮಾಡಿದಂತಹ ಉಪಚಾರದಿಂದ ಆ ಮುದ್ದಣ್ಣನ ಒಂದು ಹಸಿವು ಮತ್ತು ಪಸಿವಂ ಹಸಿವು, ಬಳಲಿಕೆಯಂ ಹಸಿವು ಮತ್ತು ಆಯಾಸಗಳಂತಕ್ಕಂಥದ್ದು ನಿವಾರಣೆ ಆಗುತ್ತೆ.
ಕೆಳದಿ ನಲುದಂಬಳಮಂ ಅಂದರೆ ಕೆಳದಿ ಅಂತಂದ್ರೆ ಇಲ್ಲಿ ಗೆಳತಿ, ಗೆಳತಿಯಾಗಿರ್ತಕ್ಕಂತಹ ಮನೋರಮೆ ಮತ್ತೆ ಅವನಿಗೆ ನಲುದಂಬಳಮಂ, ನರುದಂಬಳಮಂ ಅಂತಂದರೆ ನರು ಅಂಬಳಮಂ ಅಂತಂದಲ್ಲಿ ಕಂಪು ಭರಿತವಾಗಿರ್ತಕ್ಕಂತಹ ತಾಂಬೂಲ, ಅಂಬಳ ಅಂತಂದಲ್ಲಿ ತಾಂಬೂಲವನ್ನು, ನರು ಅಂತಂದಲ್ಲಿ ಕಂಪು, ಕಂಪು ಭರಿತವಾಗಿರ್ತಕ್ಕಂತಹ ಈ ತಾಂಬೂಲವನ್ನು ಸವಿಯಲಿಕ್ಕೆಂದು ತಿನ್ನಲೆಂದು ಮಡದಿ ಮೀವುತ್ತಲೇ ಹೆಂಡತಿಯಾಗಿರ್ತಕ್ಕಂಥವಳು ಮನೋರಮೆ ಅವನಿಗೆ ಕೊಟ್ಟಳು. ಈ ರೀತಿಯಾಗಿ ಇಂತು ಸುಖ ಸಂತಾಪಗೊಳಂತಿರ್ದರ್ ಆ ಅದಂತೆನೆ ಈ ರೀತಿಯಾಗಿ ಸುಖ ಸಂತೋಷದಿಂದ ಸಲ್ಲಾಪದಲ್ಲಿ ತೊಡಗಿರ್ತಾರೆ. ಯಾರು? ಮನೋರಮೆ ಮತ್ತು ಮುದ್ದಣ್ಣ. ಸೊ ಇದು ಟೋಟಲಿ ಒಂದು ಅರ್ಥ. ಕಾಡು ಮತ್ತು ನಾಡುಗಳಿಗೆ ತುಂಬ ಮನೋಹರವಾಗಿರುವ ಮಳೆಗಾಲದ ಒಂದು ದಿವಸ ಕವಿಗುರು ಎನಿಸಿರುವಂತಹ ಮುದ್ದಣ್ಣ ರಾಜನ ಸಭೆಯಿಂದ ಹೊರಹೊರಟು ಪಕ್ಕದ ಬೀದಿಯಲ್ಲಿ ತನ್ನ ಮನೆಯ ಕಡೆಗೆ ನಡೆದು ಬರುತ್ತಿದ್ದಾಗ ದೂರದಿಂದಲೇ ನಿಂತು ನೋಡಿದಂತಹ ಮನೋರಮೆ ಅವನಿಗೆ ಎದುರುಗೊಂಡು ಅನಂತರ ಅವನು ಬಂದ ತಕ್ಷಣ ಕೈಕಾಲುಗಳನ್ನು ತೊಳೆಯಲು ನೀರನ್ನು ಕೊಟ್ಟು, ಅನಂತರ ಅವನಿಗೆ ತಿನ್ನಲು ರುಚಿಕರವಾಗಿರ್ತಕ್ಕಂಥ ಅನ್ನಗಳನ್ನು ಕೊಟ್ಟು, ಅನಂತರ ಅವನಿಗೆ ಕುಡಿಯಲು ಕೆನೆಭರಿತವಾಗಿರ್ತಕ್ಕಂಥ ಹಾಲನ್ನು ಕೊಟ್ಟು ಅವನನ್ನು ಅವನನ್ನು ಉಪಚಾರ ಮಾಡ್ತಾಳೆ. ಈ ಉಪಚಾರದಿಂದ, ಈ ಮನೋರಮೆ ಮಾಡಿದಂತಹ ಉಪಚಾರದಿಂದ ಆ ಮುದ್ದಣ್ಣನ ಒಂದು ಹಸಿವು ಮತ್ತು ಆಯಾಸಗಳು ನಿವಾರಣೆಯಾಗಿ ಅನಂತರ ಅವನಿಗೆ ಸವಿಯಲೆಂದು ಕಂಪಭರಿತವಾಗಿರ್ತಕ್ಕಂಥ ತಾಂಬೂಲವನ್ನು ನೀಡ್ತಾಳೆ. ಈ ರೀತಿಯಾಗಿ ಇವರು ಸುಖ ಸಂತೋಷದಿಂದ ಸಲ್ಲಾಪದಲ್ಲಿ ತೊಡಗಿರ್ತಾರೆ. ಸುಖ ಸಂತೋಷದಿಂದ ಸಲ್ಲಾಪದಲ್ಲಿ ತೊಡಗಿದ್ದಂತಹ ಸಂದರ್ಭದಲ್ಲಿ ಈಗ ಮನೋರಮೆ ಮುದ್ದಣ್ಣ, ಮನೋರಮೆ ಮುದ್ದಣ್ಣ ಅಂತಕ್ಕಂತಹ ಒಂದು ಸಂಭಾಷಣೆ ಮುಂದುವರಿತಾ ಹೋಗುತ್ತೆ. ಮೊದಲಿಗೆ ಮನೋರಮೆ, ಮೇಲ್ನುಡಿಯಂ ನೋಳ್ಪದಿ ಪಗಲುಗಳೆಂತೋ ಪಿರಿಯುವಂ ಪಿರಿಯವೋ ಪಗಲ ಮಿರುಳು ಸುರಿಯುವ ಬಲ್ಸೋನಿಯ ಜಿನಿಗಿಗೆ ಎನ್ನ ಬಗೆಯಂ ಬೇಸರ್ತದೋ ಅಂತಾದರೆ ಏನಾದ ಮಂದ ನಲಗತಿಯಂ ಪೇಳಿ. ನೋಡಿ, ಇಲ್ಲಿ ಮನೋರಮೆ ಈಗ ಮುದ್ದಣ್ಣನ ಪ್ರಶ್ನೆ ಕೇಳ್ತಾ ಇದ್ದಾಳೆ. ಏನಂತ? ಮೇಲ್ನುಡಿಯಂ ಮೇಲ್ನೋಟಕ್ಕೆ ನೋಡೋದಕ್ಕಾಗಿ, ನೋಳ್ಪದಿ ನೋಡುವುದಕ್ಕೆ, ಪಗಲುಗಳೆಂತೂ ಪಿರಿಯವವು ಅಂತಂದ್ರೆ ಮೇಲ್ನೋಟಕ್ಕೆ ನೋಡುವುದಕ್ಕಾಗಿ ಈ ಹಗಲುಗಳು, ಈ ಹಗಲು ತುಂಬಾ ಹಿರಿದೆನಿಸುತ್ತಿದೆ. ಈ ಹಗಲು ಅಂತಕ್ಕಂಥ ತುಂಬ ಹಿರಿದೆನಿಸುತ್ತಿದೆ. ಯಾಕೆಂದರೆ ಇಲ್ಲಿ ಒಬ್ಬಳೇ ಒಬ್ಬಂಟಿಯಾಗಿ ಮನೆಯಲ್ಲಿರೋದ್ರಿಂದ ಸೊ ಒಂದೇ ಸಮನೆ ಜಿನುಗುಮಳೆ ಅಂತಕ್ಕಂಥ ಸುರಿಯೋದ್ರಿಂದ ಈ ಹಗಲು ಅಂತಕ್ಕಂಥದ್ದು ಬೇಗ ಹೋಗೋದಿಲ್ಲ, ಟೈಮ್ ಪಾಸ್ ಆಗೋದಿಲ್ಲ ಅಂತ. ನೋಯ್ ಮೇಲ್ನುಡಿಯಂ ನೋಳ್ಪದಿ ಪಗಲುಗಳೆಂತ ಪಿರಿಯವೋ, ಈ ಹಗಲು ನೋಡಲು ತುಂಬ ಹಿರಿದೆನಿಸುತ್ತಿದೆ. ಪಿರಿಯುವುದು ಅಂತಂದರೆ ಹಿರಿದೆನಿಸುತ್ತಿದೆ. ಈ ಹಗಲು ನೋಡಲು ತುಂಬ ಹಿರಿದೆನಿಸುತ್ತಿದೆ. ಪಗಲು ಮಿರುಳಂ ಸುರಿಯುವ ಬಲ್ಸೋನಿಯ ಜಿನಿಗಿಯನ್ನ, ಪಗಲ ಮಿರುಳಂ ಅಂದಲ್ಲಿ ಹಗಲು ಮತ್ತು ರಾತ್ರಿ ಒಂದೇ ಸಮನೆ ಸುರಿಯುತ್ತಿರುವಂತಹ ಈ ಭಾರೀ ಮಳೆಯ ಬಲ್ಸೋನೆ, ಭಾರೀ ಮಳೆಯ ಒಂದು ಜಿನುಗು ಮಳೆಗೆ, ಭಾರೀ ಮಳೆಯ ಒಂದು ಜಿನುಗು ಮಳೆಗೆ ಬಗೆಯಂ ಬೇಸರ್ತದು, ನನಗೆ ಯಾಕೋ ಬೇಸರ ಆಗುತ್ತಿದೆ, ನನಗೆ ಯಾಕೋ ಬೇಸರ ಆಗುತ್ತಿದೆ. ಅಂಥದರ ಏನಾದ ಒಂದು, ಹಾಗಾಗಿ ಯಾವುದಾದರೊಂದು, ಅಂಥದರ ಏನಾದ ಒಂದು, ಹಾಗಾಗಿ ಯಾವುದಾದ್ರೊಂದು ನಲ್ಗತಿಯಂಪೇಳಿ, ನಲ್ಗತಿ ಅಂತಂದಲ್ಲಿ ಸುಂದರವಾದಂತಹ ಕಥೆಯನ್ನು ಹೇಳಿ. ನೋಡಿ, ಈ ಹಗಲು ನೋಡಲು ತುಂಬ ಹಿರಿದೆನಿಸುತ್ತಿದೆ. ಹಗಲು ರಾತ್ರಿ ಒಂದೇ ಸಮನೆ ಸುರಿತಾ ಇರ್ತಕ್ಕಂಥ ಈ ಭಾರೀ ಮಳೆಯ ಜಿನುಗು ಮಳೆಗೆ ನನ್ನ ಮನಸ್ಸಿಗೆ ಯಾಕೋ ಬೇಸರವಾಗುತ್ತಿದೆ. ಹಾಗಾಗಿ ಯಾವುದಾದ್ರೂ ಒಂದು ನಲಗತಿ ಹೇಳಿ, ಸುಂದರವಾದಂತಹ ಕಥೆಯನ್ನು ಹೇಳಿ ಅಂತ ಹೇಳ್ಬಿಟ್ಟು ಈ ಮನೋರಮೆ ತನ್ನ ಗಂಡನಾಗಿರ್ತಕ್ಕಂಥ ಮುದ್ದಣ್ಣನಿಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾಳೆ. ನೋಡಿ ಇಲ್ಲಿ ಸಂವಾದ, ಆಪ್ತ ಸಂವಾದ, ಮನೋರಮೆ ಮುದ್ದಣ್ಣ, ಮನೋರಮೆ ಮುದ್ದಣ್ಣ ಈ ರೀತಿ ಬರ್ತಾ ಹೋಗುತ್ತೆ. ಅದನ್ನೇ ಇಲ್ಲಿ ಮೇಲ್ನುಡಿಯಂ ನೋಳ್ಪದಿ ಪಗಲಗಳೆಂತೋ ಪಿರಿಯವು, ಈ ಹಗಲು ನೋಡಲು, ಮೇಲ್ನೋಟಕ್ಕೆ ಈ ಹಗಲು ನೋಡಲು ತುಂಬ ಹಿರಿದೆನಿಸುತ್ತಿದೆ. ಯಾಕಂದರೆ ಪಗಲ ಮಿರುಳಂ ಹಗಲು ರಾತ್ರಿ ಸುರಿಯುವ ಬಲ್ಸೋನೆ ಅಂತಂದರೆ ಒಂದೇ ಸಮನೆ ಸೋರ್ತಾ ಇರ್ತಕ್ಕಂಥ ಜಿನುಗು ಮಳೆ ಅಂತ ಕರಿತೀವಿ. ಒಂದೇ ಸಮನೆ ಸುರಿತಾ ಇರ್ತಕ್ಕಂತಹ ಈ ಭಾರೀ ಮಳೆಯ ಜಿನುಗು ಮಳೆಗೆ ನನಗೆ ಯಾಕೋ ಮನಸ್ಸಿಗೆ ಬೇಸರ ಆಗ್ತಾ ಇದೆ ಅಂತಾದರೆ ಏನಾದ ಬಂದು, ಹಾಗಾಗಿ ಯಾವುದಾದ್ರೊಂದು ನಲಗತಿ ಅಂತೇಳಿ ಸುಂದರವಾದ ಕಥೆಯನ್ನು ಹೇಳಿ ಅಂತ ಇಲ್ಲಿ ಮನೋರಮೆ ಮುದ್ದಣ್ಣನ ಕೇಳ್ತಾಳೆ. ಮುಂದಿನ ತರಗತಿಯಲ್ಲಿ ಏನು ನಡೆಯುತ್ತೆ ಅಂತ ನಾವು ಮುಂದಿನ ಭಾಗವನ್ನು ನೋಡೋಣ. ಈ ತರಗತಿಗೆ.